ನಮಸ್ಕಾರ ಎಲ್ಲ ಕರ್ನಾಟಕದ ವಿದ್ಯಾರ್ಥಿ ಮಿತ್ರರೇ. ಇಲ್ಲಿ ನೋಡ್ರಿ, ಯಾರು ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಅರ್ಜಿ ಹಾಕಿಲ್ಲ ಅವರ ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಹಾಕಕ್ಕೆ ಡೇಟ್ ಎಕ್ಸ್ಟೆನ್ಷನ್ ಮಾಡ್ಯಾರ. ಡೇಟ್ ಬಂದ್ಬಿಟ್ಟು ಮೂವತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ತಾರು, ಅಂದ್ರೆ ಇದೇ ತಿಂಗಳ ಲಾಸ್ಟ್ ಮೂವತ್ತೊಂದನೇ ತಾರೀಕ ಇದು ಅಪ್ಲಿಕೇಶನ್ ಡೇಟ್ ಮುಗಿತಾಯ ಆಗ್ತತಿ. ಅದ್ರ ಒಳಗಾಗಿ ಯಾರ್ಯಾರು ಇನ್ನೂ ಅಪ್ಲಿಕೇಶನ್ ಹಾಕಿಲ್ಲ ಆ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕ್ಬಹುದು. ಹೊಸದಾಗಿ ಹಾಕೋರು ಹಾಕ್ಬಹುದು, ಇಲ್ಲ ಇನ್ನೂ ಅಪ್ಲಿಕೇಶನ್ ಹಾಕಿಲ್ಲಪ್ಪ ಅನ್ನೋರು ಹಾಕ್ಬಹುದು. ಅದೇ ತರನಾಗಿ ನಿಮ್ಗೆ ಯಾರಿಗಾರ ಅಪ್ಲಿಕೇಶನ್ ಯಾವ ತರನಾಗಿ ಹಾಕೋದ ಬಗ್ಗೆ ಏನ್ರೆ ಕನ್ಫ್ಯೂಸ್ ಅದು ಇತ್ತಂದ್ರೆ ನನಗೆ ಕಮೆಂಟ್ ಮಾಡ್ರಿ. ಅಪ್ಲಿಕೇಶನ್ ಹಾಕೋ ವಿಧಾನ ಹೆಂಗಂತ ನನಗೆ ಕೇಳ್ರಿ ಅಂದ್ರೆ ನಾನು ನಿಮಗೆ ಒಂದು ಆ ಥರ ಅಪ್ಲಿಕೇಶನ್ ಹೆಂಗೆ ಹಾಕೋದು ಅನ್ನೋದು ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾನು. ನೀವು ಮನೇಲಿ ಕೂತ್ ಮೊಬೈಲ್ ಒಳಗೂ ಅಪ್ಲಿಕೇಶನ್ ಹಾಕ್ಬೋದು. ಅತ್ತೇನ ದೊಡ್ಡ ಇದಿಲ್ಲ, ಅದ್ರೊಳಗ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡೋದು ಇರ್ತೈತಿ. ಇಲ್ಲಿ ನೋಡ್ರಿ, ಡೇಟ್ ಬಂದ್ಬಿಟ್ಟ ಮೂವತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ತಾರು. ನಾ ಇಂಕ ಆಗ್ಲೇ ಹೇಳಿರುವ ಹಾಗೆ ಡೇಟ್ ಯಾರು ಮಿಸ್ ಮಾಡ್ಕೋಬೇಡ್ರಿ. ಕರ್ನಾಟಕದಿಂದ ಬಡ ವಿದ್ಯಾರ್ಥಿಗಳಿಗಾಗಿ ಈ ಸ್ಕಾಲರ್ಶಿಪ್ ಕೊಡತಾರು. ನೀವು ಎಲ್ಲ ಮಿಸ್ ಮಾಡ್ಕೊಂಡ್ರೆ ಅಂದ್ರೆ ನಿಮ್ಗೆ ಲುಕ್ಸಾನ್ದಾಗ ಬೀಳ್ತೀರಿ. ಇಲ್ಲಿ ನೋಡ್ರಿ, ಡಾಕ್ಯುಮೆಂಟ್ಸ್ ಭಾಳ ಏನ್ ಇರಂಗಿಲ್ಲ, ಹತ್ತು ಡಾಕ್ಯುಮೆಂಟ್ಸ್ ಇರ್ತಾವ. ಇದ್ರೊಳಗ ಆಲ್ಮೋಸ್ಟ್ ಆಲ್ ನಿಮ್ ಕಡೆ ಆಧಾರ್ ಕಾರ್ಡ್ ಅಂತೂ ಇದ್ದೇ ಇರ್ತೈತಿ, mobile number, email I D, S S L C marks card, ಅದೇ ತರನಾಗಿ ಕಾಸ್ಟ್ ಇನ್ಕಮ್ ಬೇಕಾಗ್ತತಿ. ಒಂದ್ ವೇಳೆ ಹ್ಯಾಂಡಿಕ್ಯಾಪ್ ಇದ್ರೆ ಅಂದ್ರೆ ನಿಮ್ದು ಹ್ಯಾಂಡಿಕ್ಯಾಪ್ದ ಒಂದು ಸರ್ಟಿಫಿಕೇಟ್ ಐತಿ, U D I D number ಅಂತ ಒಂದು ಇರ್ತೈತಿ, ಆ ನಂಬರ್ ಬೇಕಾಗಿರ್ತೈತಿ. ಆಮ್ಯಾಗ ನಿಮ್ಮ ಖಾಯಂ ವಿಳಾಸ, ಹ್ಮ್, ಅದೇ ತರನಾಗಿ ಯಾವ್ದಾರ ಕಾಲೇಜ ಎಲ್ಲಾರ ಅಡ್ಮಿಷನ್ ಮಾಡಿದ್ರೆ ಅಂದ್ರೆ ದಾಖಲಾತಿ ನಂಬರ್ ಒಂದ್ ಇರ್ತೈತಿ, ಅಂದ್ರೆ ರಿಜಿಸ್ಟರ್ ನಂಬರ್, ಸಂಬಂಧಪಟ್ಟ ದಾಖಲಾತಿ ಈ ದೃಢೀಕರಣ ನಂಬರ್ ಒಂದ್ ಇರ್ತೈತಿ. ಅದೇ ತರ ಯಾರಾದ್ರೂ ಹಾಸ್ಟೆಲ್ ಅಪ್ಲಿಕೇಶನ್ ಹಾಕಿರ್ತೀರಿ, ಹಾಸ್ಟೆಲ್ ಒಳಗೆ ಇರ್ತೀರಿ, ಅವರ ಹಾಸ್ಟೆಲ್ ದಾಗ ಅದನಿ ಅಂತ ಆ ಸ್ಕಾಲರ್ಶಿಪ್ ಒಳಗೆ ಟಿಕ್ ಮಾಡೋದಿರ್ತೈತಿ ಅಷ್ಟೇ. ಇವು ಹತ್ತು ಡಾಕ್ಯುಮೆಂಟ್ಸ್ ಇದ್ದು ಅಂದ್ರೆ ನೀವು ಈ ಸ್ಕಾಲರ್ಶಿಪ್ ಹಾಕ್ಬೋದು. ನೋಡ್ರಿ, ಯಾರು ಮಿಸ್ ಮಾಡ್ಕೋಬೇಡ್ರಿ. ಸ್ಕಾಲರ್ಶಿಪ್ ಹೆಂಗ್ ಹಾಕೋದು ಅನ್ನೋದು ಯಾರಿಗಾದ್ರೂ ಗೊತ್ತಿಲ್ಲ ಅಂದ್ರೆ ನನಗೆ ಕಮೆಂಟ್ ಮಾಡ್ಬೋದು. ಅದೇ ತರನಾಗಿ ಇದೇ ರೀತಿಯ ಯಾವ್ದಾದ್ರು ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ರಿ. ನೀವು ಎಲ್ಲರ ಸಪೋರ್ಟ್ ನನ್ನ ಕೂಡ ಇತ್ತಂದ್ರೆ ನಾ ಹಿಂಗೆ ಇದೇ ತರನಾಗಿ ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ಇಲ್ಲಿ ನೋಡ್ರಿ, ಹೊಸ ಅರ್ಜಿ ಯಾರ್ಯಾರಿಗೆ ಸ್ಕಾಲರ್ಶಿಪ್ ಮೊಬೈಲ್ನಾಗ ಹಾಕೋದು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ನನಗೆ ಯಾರು ಕಮೆಂಟ್ ಮಾಡಿ ನನಗೆ ಕೇಳ್ರಿ ಅಂದ್ರೆ ಮೊಬೈಲ್ದಾಗ ಹೆಂಗೆ ಹಾಕೋದ ಏನು ಅನ್ನೋದ, ನೀವು ಆ ಕಡೆ ಆ ಸೈಬರ್ ಕೆಫೆಗೆ ಹೋಗ್ಬೇಕಾಗಿಲ್ಲ, ಏನಿಲ್ಲ, ಮನೇಲಿ ಕೂತ್ ನಿಮ್ಮ ಮೊಬೈಲ್ದಾಗ ಹೆಂಗೆ ಅರ್ಜಿ ಹಾಕೋದು ಅನ್ನೋದು ನಿಮ್ಗೆ ನಾ ಹೇಳ್ಕೊಡ್ತೀನಿ.